Audio Jungle.
ಮಲೆನಾಡು ಪ್ರದೇಶದಲ್ಲಿ ಇತ್ತೀಚಿನ ದಿನದಂದು ಕಾಡಾನೆ ಹಾವಳಿ ಹೆಚ್ಚಾಗಿ ಜನಸಾಮಾನ್ಯರ ಜೀವನ ಅತ್ಯಂತ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ. ಇಷ್ಟಾದರೂ ಅರಣ್ಯ ಇಲಾಖೆ ತನ್ನ ತಪ್ಪುಗಳನ್ನು ಮುಂದಿಟ್ಟುಕೊಂಡು ಶಾಸಕರ ಮೇಲೆ ಪ್ರತಿಭಟನೆ ನಡೆಸುವ ಅಗತ್ಯವಿಲ್ಲ ಎಂದು ಅರೇಹಳ್ಳಿ ಕರ್ನಾಟಕ ಬೆಳೆಗಾರರ ಸಂಘದ ಅಧ್ಯಕ್ಷ ಬಸವರಾಜ್ ಹೇಳಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಲೂರು ತಾಲೂಕಿನಲ್ಲಿ ಕಳೆದ ಎರಡು ವರ್ಷದಿಂದ ನಿರಂತರ ಕಾಡಾನೆ ದಾಳಿ ಮಲೆನಾಡು ಪ್ರದೇಶದಲ್ಲಿ ನಡೆಯುತ್ತಿದೆ. ಇದರಿಂದ ಇಲ್ಲಿನ ಬೆಳೆಗಾರರು ಅಪಾರ ಪ್ರಮಾಣದಲ್ಲಿ ಫಸಲಿಗೆ ಬಂದ ಕಾಫಿ, ಏಲಕ್ಕಿ, ಬಾಳೆ, ಅಡಿಕೆ, ಮೆಣಸು ಸೇರಿದಂತೆ ಹತ್ತಾರು ಬೆಳೆಗಳ ನಷ್ಟಕ್ಕೆ ಕಾರಣವಾಗಿದೆ. ವಿಶೇಷವಾಗಿ ಜನರು ನಿತ್ಯ ಇಲ್ಲಿನ ಸಂಚಾರ ಮತ್ತು ವಾಸ ಮಾಡಲು ಆಗುತ್ತಿಲ್ಲ. ಪ್ರತಿನಿತ್ಯ ಆತಂಕದಲ್ಲಿ ಬದುಕು ಸಾಗಿಸಬೇಕಿದೆ. ಇಂತಹ ಸ್ಥಿತಿಯಲ್ಲಿ ಬೇಲೂರು ಶಾಸಕರು ಕಳೆದ ಎರಡು ವರ್ಷದಿಂದ ಕಾಡಾನೆ ಹಾವಳಿ ಬಗ್ಗೆ ವಿಧಾನಸಭೆಯಲ್ಲಿ ಮತ್ತು ಸಂಬಂಧಿಸಿದ ಅರಣ್ಯ ಮಂತ್ರಿಗಳಿಗೆ ಹತ್ತಾರು ಬಾರಿ ಲಿಖಿತ ರೂಪದಲ್ಲಿ ಮನವಿ ಸಲ್ಲಿಸಿದ್ದಾರೆ. ಮಲೆನಾಡು ಕಾಫಿ ಬೆಳೆಗಾರರು ಕೂಡ ಕಾಡಾನೆ ಹಾವಳಿ ಮತ್ತು ಬೆಳೆ ನಷ್ಟದ ಬಗ್ಗೆ ತಿಳಿಸಿದ ಪರಿಣಾಮದಿಂದ ಮಾನ್ಯ ಶಾಸಕರು ಸರ್ಕಾರದ ನೀತಿಯಿಂದ ಬೇಸತ್ತು ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು ಯಾವುದೇ ತಪ್ಪು ಇಲ್ಲ. ಚಿಕ್ಕಮಗಳೂರು, ಆಲೂರು, ಸಕಲೇಶಪುರ, ಮೂಡಿಗೆರೆಯಲ್ಲಿ ಇಲ್ಲದ ಕಾಡಾನೆ ಸಮಸ್ಯೆ ಬೇಲೂರಿನಲ್ಲಿ ಏಕೆ? ಇದೇ ನಿಜಕ್ಕೂ ಅರಣ್ಯ ಇಲಾಖೆಯ ವೈಫಲ್ಯ ತಾನೆ. ಅರಣ್ಯ ಇಲಾಖೆ ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳಲು ಬೇಲೂರು ಶಾಸಕರ ವಿರುದ್ಧ ಪ್ರತಿಭಟನೆ ನಡೆಸುವ ಕ್ರಮ ನಿಜಕ್ಕೂ ಅಕ್ಷಮ್ಯವಾಗಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ನೌಕರರ ಈ ಧೋರಣೆಯನ್ನು ಖಂಡಿಸಿ ಮಲೆನಾಡು ಕಾಫಿ ಬೆಳೆಗಾರರು ಅವರ ವಿರುದ್ಧ ಸಿಡಿದೇಳುವ ದಿನಗಳು ಹತ್ತಿರವಿದೆ ಎಂದು ಎಚ್ಚರಿಸಿದರು. ಈ ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಕಾಡಾನೆಗಳ ದಾಳಿಯಿಂದ ಸಾವು ನೋವುಗಳಾಗಿದ್ದರೂ ಸಹ ಅರಣ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕುಳಿತಿದೆ. ಇನ್ನು ಇದರ ವಿರುದ್ಧ ಧ್ವನಿ ಎತ್ತಿದರೆ ಅದರ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದು ಅಧಿಕಾರಿಗಳ ಕೆಲಸವಾಗಿದೆ ಎಂದರು. ಬೇಲೂರು ಶಾಸಕರಾದ ಎಚ್ ಕೆ ಸುರೇಶ್ ಅವರು ಮಲೆನಾಡು ಕಾಫಿ ಬೆಳೆಗಾರರ ಬಗ್ಗೆ ವಿಶೇಷ ಆಸಕ್ತಿಯಿಂದ ಕಾಡಾನೆ ಸಮಸ್ಯೆ ಹಾಗೂ ಕಾಫಿ ಬೆಳೆಗಾರರ ಮೂಲಭೂತ ಸಮಸ್ಯೆಗಳ ಬಗ್ಗೆ ಸದಾ ಸ್ಪಂದನೆ ನೀಡುತ್ತಾ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಾ ಬಂದಿದ್ದಾರೆ. ವಿಶೇಷವಾಗಿ ವಿಧಾನಸಭೆಯಲ್ಲಿ ಕಾಡಾನೆ ಮತ್ತು ಬೆಳೆಗಾರರ ಸಮಸ್ಯೆ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದ್ದಾರೆ. ಇಂತಹ ಶಾಸಕರ ಬಗ್ಗೆ ಅರಣ್ಯ ಇಲಾಖೆ ಪ್ರತಿಭಟನೆ ನಡೆಸಿ ದೂರು ನೀಡುವ ಕ್ರಮ ಸರಿಯಲ್ಲ. ಕೂಡಲೇ ಅರಣ್ಯ ಇಲಾಖೆ ಚಿಂತನೆ ನಡೆಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬೆಳೆಗಾರರು ಬೀದಿಗಿಳಿದು ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಮಗೆ ನಮಗೆ ಪರಿಹಾರ ಹುಡುಕೊಡ್ಬೇಕು ಅಂತೇಳಿ ಶಾಸಕರ ಮೇಲೆ ಒತ್ತಡ ಹಾಕಿದರು. ಆದಂಥ ಸಂದರ್ಭದಲ್ಲಿ ಆಗ ಬೇರೆ ಬೇರೆ ನಮ್ಮ ಅರಣ್ಯ ಇಲಾಖೆಯವರು ಮಧ್ಯ ಮಧ್ಯೆ ಬೇರೆ ಬೇರೆ ಮಾತಾಡ್ತಿರೋಂಥ ಸಂದರ್ಭದಲ್ಲಿ ಆಗ ಸ್ವಲ್ಪ ಶಾಸಕರಿಗೆ ಸ್ವಲ್ಪ ಸಿಟ್ಟು ಬಂತು. ಸಿಟ್ಟು ಬಂದಂಥ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಅಲ್ಲಿಂದ ನಮ್ಮ ಅಧಿಕಾರಿಗಳು, ಅರಣ್ಯ ಇಲಾಖೆಗಳು, ಪೊಲೀಸ್ ಇಲಾಖೆಯವರು ನಡ್ಕೊಂಡ ರೀತಿ ಬೇರೆ ಬೇರೆಯೇ ಇತ್ತು. ಹಾಗಾಗಿ ಏನಪ್ಪ ಅಂತೇಳಂದರೆ ಅಲ್ಲಿ ಮುಂಚೆನೇ ಯಾವುದೇ ಪೋಸ್ಟ್ ಮಾರ್ಟಮ್ ಮಾಡ್ದಲೆ, ಯಾವುದೇ ಯಾರೋ ಇವರು ಇಲ್ಲೇ ಇದ್ದಾರೆ ತಿಮ್ಮೇಗೌಡರು, ಅವರಿಗೂ ಸರಿಯಾಗಿ ಗಮನಕ್ಕೆ ತರದಲೆ ಬಾಡಿನ ಎತ್ತಕ್ಕೆ ಪ್ರಯತ್ನ ಪಟ್ಟಿದ್ರು. ಅದನ್ನು ಗ್ರಾಮಸ್ಥರು ನಾವೆಲ್ಲ ಸೇರಿ ಅದನ್ನು ತಡೆದಿದ್ವಿ. ಅದನ್ನ ವಿಚಾರವಾಗಿ ನಮಗಳಿಗೂ ಕೂಡ ಅವರು ಅವಾಕ್ಯ ಶಬ್ದಗಳ ಬೈದಿರೋದುಂಟು. ಹಾಗೆಯೇ ನಮ್ಮನ್ನು ಕೂಡ ಅವರು ಹೆಸರು ಬರ್ಕೊಂಡಿದ್ದಾರೆ.
ಯಾವುದೇ ಸಹ ಕೂಡ ಯಾರಿಗೂ ಸರಿಯಾದ ಮಾಹಿತಿ ಕೊಡ್ದಲೇ ಬಾಡಿ ಎತ್ತತಕ್ಕಂಥ ಪ್ರಯತ್ನ ಮಾಡಿದ್ರೆ ಅದು ತಪ್ಪಲ್ವೇ?
ಈ ಸಂದರ್ಭದಲ್ಲಿ ಜಂಟಿ ಕಾರ್ಯದರ್ಶಿ ಮೋಹನ್ ಕುಮಾರ್, ಗ್ರಾಮಸ್ಥರಾದ ತಿಮ್ಮೇಗೌಡ, ಚಂದನ್, ಶಶಿಕುಮಾರ್, ಆದರ್ಶ್ ಹಾಜರಿದ್ದರು. Ganesh, TV forty six Malenadu news, Belur.